ಆದರೂ ನಮಗೆ ನಮ್ಮದೇ ಆದಂಥ ಒಂದು ಆರ್ಥಿಕ, ಒಂದು ಸಾಮಾಜಿಕ ಹಿನ್ನೆಲೆ ಇರೋದ್ರಿಂದ ನಮಗೆ ಮೀಸಲಾತಿ ಬೇಕು ಅಂತ ನಾವು ಹೋರಾಟ ಮಾಡಿದ್ದೀವಿ, ಮೀಸಲಾತಿ ಪಡ್ಕೊತಾ ಇದ್ದೀವಿ. ಇವತ್ತು ಅದು ಕಾನೂನುಬದ್ಧವಾಗಿಯೂ ಆಗ್ತಾ ಇದೆ. ಆದರೆ ನಮ್ಮ ಜವಾಬ್ದಾರಿ ಭಾಳ ಇದೆ.
ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಕರ್ನಾಟಕ ಮಾದರ ಮಹಾಸಭಾದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಮುಖಂಡ ಚಾವಡಿ ಮತ್ತು ಪ್ರಗತಿಪರ ಚಿಂತಕ ನಾರಮಾಕಲಹಳ್ಳಿ ಕೃಷ್ಣಪ್ಪ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಇತರೆ ಸಮುದಾಯಗಳ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಮಠಗಳು ಸೇರಿದಂತೆ ಭವಿಷ್ಯದ ಮಕ್ಕಳಿಗಾಗಿ ಶಾಶ್ವತ ಚಿರಾಸ್ತಿಗಳನ್ನು ಮಾಡಿದ್ದಾರೆ. ಆದುದರಿಂದ ನಮ್ಮ ಸಮುದಾಯದ ಮಕ್ಕಳು ಭವಿಷ್ಯತ್ತಿಗಾಗಿ ಈಗಾಗಲೇ ದೊಡ್ಡಬಳ್ಳಾಪುರದ ಬಳಿ ಸರ್ಕಾರಿ ಜಾಗವನ್ನ ಸರ್ಕಾರದ ಬೆಲೆ ಕಟ್ಟಿ ಖರೀದಿ ಮಾಡಲು ನಿರ್ಧರಿಸಲಾಗಿದೆ ಎಂದರು. ಕಿರಿಯ ಮುಖಂಡರು ಈ ಸಮುದಾಯದ ಹಿರಿಯ ಮಹಾಸಭಾದ ಸದಸ್ಯತ್ವವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡುವ ಮೂಲಕ ಮಹಾಸಭಾವು ಅತ್ಯಂತ ಹೆಚ್ಚು ಸದಸ್ಯತ್ವ ಪಡೆದಿರುವ ಮೂಲಕ ಭವಿಷ್ಯದ ಮಕ್ಕಳ ಸಂಘವಾಗಬೇಕು ಎಂದು ಹೇಳಿದ್ದಾರೆ.
ಇವತ್ತು ನಮ್ಮ ಸಭೆ ಏನು ನಾವು ಮೆಂಬರ್ಶಿಪ್ ನೋಂದಣಿಯನ್ನು ಮಾಡಬೇಕಂತ ಹೋರಾಟ ಮಾಡ್ಕೊಂಡು ನಾವು ಇವತ್ತು ಬಂದಿದ್ದೀವಿ. ಇವತ್ತು ಜಯ ಸಿಕ್ಕಿದೆ ನಮಗೆ, ನಮ್ಮ ಮಾದಿಗರಿಗೆ ಜಯ ಸಿಕ್ಕಿದೆ. ಆವತ್ತು 10-15 ಜನ ಹೋರಾಟ ಮಾಡಿಕೊಂಡು ಮಾದಿಗ ಅಂದರೆ ಇವರಿಗೆ ನಾಚಿಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಹೋರಾಟಗಳು ಮಾಡ್ಕೊಂಡು ಬಂದಿರೋ ಒಂದು ಪ್ರತಿಫಲವಾಗಿ ಇವತ್ತು ಮಾದಾರ ಮಹಾಸಭಾ ಎಂತ ಬಂದಿದೆ. ತಾವೆಲ್ಲರೂ ಪಕ್ಷಾತೀತವಾಗಿ JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಮತ್ತು ಏನು BSP ಆಗಿರ್ಬೋದು, ಎಲ್ಲರಲ್ಲಿ ಮನವಿ. ಆವತ್ತಿನಿಂದ ಇವತ್ತು ನಾವು 30 ವರ್ಷದಿಂದ ಹೋರಾಟ ಮಾಡಿರೋ ಒಂದು ಪ್ರತಿಫಲ ಇವತ್ತು ABCD ವರ್ಗೀಕರಣವನ್ನು ಏನು ನಮ್ಮ ಸುಪ್ರೀಂ ಕೋರ್ಟ್ ಏನಾಗಿದೆ, ಸುಪ್ರೀಂ ಕೋರ್ಟಲ್ಲಿ ಆಗಿರೋ ಒಂದು ಆದೇಶದ ಪ್ರಕಾರ 6% ನಮ್ಗೆ ಸಿಕ್ಕಿದೆ. ಇದು ತಮಗೆಲ್ಲ ಗೊತ್ತಿರೋ ವಿಚಾರನೇ. ಆದರೂ ಸಹ ನಮ್ಮ ಹೋರಾಟ ಅವಶ್ಯಕತೆ ಇದೆ. ಇವಾಗ ಯಾಕೆ ಅವಶ್ಯಕತೆ ಇದೆ ಅಂದರೆ, ನಾಗಮೋಹನ್ ದಾಸ್ ಅವರು ಏನು ಆದೇಶ ಕೊಟ್ಟಿದ್ದಾರೆ, ಆ ಒಂದು ಆಯೋಗದ ಪ್ರಕಾರ 7.5% ನಮ್ಮ ಮಾದಿಗ ಸಮುದಾಯ, ಮಾದಾರ ಸಮುದಾಯಕ್ಕೆ ಬರಬೇಕಾಗಿದೆ. ಈ ಒಂದು ಹೋರಾಟ ನಾವು KH ಮುನಿಯಪ್ಪನವ್ರ ಹತ್ರ ಮತ್ತು ಎಲ್ಲ ಹೋರಾಟಗಳ ಏನು ಎ ನಾರಾಯಣಸ್ವಾಮಿ ಅವ್ರ ಹತ್ರ ಎಲ್ಲರೂ ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ದಾರೆ, ಇವಾಗ ತಕ್ಷಣಕ್ಕೆ ನಮ್ಮ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದು ಒಂದು ಮೀಸಲಾತಿ ನಮ್ಗೆ ಕೊಟ್ಟಿದ್ದಾರೆ ಅದನ್ನು ಸ್ವೀಕರಿಸೋಣ, 6% ಇವತ್ತು ಬಂದಿದೆ, ಮತ್ತೆ ನಾವು ಹೋರಾಟ ಸ್ಟಾರ್ಟ್ ಮಾಡೋಣ, 7.5% 8% ನಮ್ಗೆ ಬರುತ್ತೆ ಅಂತ ಒಂದು ಬೇಸ್ ಹಾಕ್ಕೊಂಡು ಇವತ್ತು ಮೆಂಬರ್ಶಿಪ್ ಏನು ಮಾಡಬೇಕಂತ ಮಾಡಿದ್ದಾರೆ. ಇದಕ್ಕೆಲ್ಲರೂ ಎಲ್ಲರೂ ಸಹಕಾರ ಕೊಡಬೇಕು.
ಕವಾಲಿ ವೆಂಕಟರಮಣಪ್ಪ ಮಾತನಾಡಿ, ಸಮುದಾಯದವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರುವುದರ ಮೂಲಕ ಸಮಾಜದಲ್ಲಿ ಅತ್ಯುತ್ತಮ ಸ್ಥಾನಗಳನ್ನು ಅಲಂಕರಿಸುವ ದಿಕ್ಕಿನಲ್ಲಿ ನಮ್ಮ ಚಿಂತನೆಗಳು ಸಹಕಾರಿಯಾಗಬೇಕು ಎಂದರು.
ನಾವು ಓದಿಲ್ಲ, ನೌಕರಿ ಪಡ್ಕೊಂಡಿಲ್ಲ, ಆದರೂ ನಮಗೆ ನಮ್ಮದೇ ಆದಂಥ ಒಂದು ಆರ್ಥಿಕ ಒಂದು ಸಾಮಾಜಿಕ ಹಿನ್ನೆಲೆ ಇರೋದ್ರಿಂದ ನಮಗೆ ಮೀಸಲಾತಿ ಬೇಕು ಅಂತ ನಾವು ಹೋರಾಟ ಮಾಡಿದ್ದೀವಿ, ಮೀಸಲಾತಿ ಪಡ್ಕೊತಾ ಇದ್ದೀವಿ. ಇವತ್ತು ಅದು ಕಾನೂನುಬದ್ಧವಾಗಿಯೂ ಆಗ್ತಾ ಇದೆ. ಆದರೆ ನಮ್ಮ ಜವಾಬ್ದಾರಿ ಭಾಳ ಇದೆ. ನಾವು ಕೂಲಿ ಮಾಡ್ತೀವೋ ಏನು ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ನಮ್ಮ ಮಕ್ಕಳನ್ನ ಅಟ್ಲೀಸ್ಟ್ ಡಬಲ್ ಡಿಗ್ರಿಗಳು ಮಾಡಿಸ್ಬೇಕು ಒಬ್ಬೊಬ್ಬ ಮನೆಯಲ್ಲಿ. ಇದು ನಮ್ಮ ಆದ್ಯ ಕರ್ತವ್ಯ. ಈ ಓದಿದಾಗ ಮಾತ್ರ ನಮಗೆ ಗೌರವ ಎಲ್ಲವೂ ಸಿಗುತ್ತೆ. ಅಂಬೇಡ್ಕರ್ ಅವರಿಗೆ ಓದಿದ್ದಕ್ಕೋಸ್ಕರ ಅವ್ರನ್ನ ಇವತ್ತು ನಾವು ದೇವರಾಗಿ ಪೂಜೆ ಮಾಡ್ತಾ ಇದ್ದೀವಿ. ಆ ಓದು ನಮ್ಮಲ್ಲಿದ್ದರೆ ಮಾತ್ರ ನಮ್ಮ ಸಮಾಜವನ್ನು ಕಟ್ಟಕ್ಕಾಗುತ್ತೆ, ನಮ್ಮ ಮನೆಯನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕಾಗುತ್ತೆ, ನಮ್ಮ ಸಮಾಜವನ್ನು ನಾವು ಉದ್ಧಾರ ಮಾಡೋಕ್ಕಾಗುತ್ತೆ. ಬೇರೆಯವರ ಸಮಾಜವನ್ನು ನಾವು ದೂಷಣೆ ಮಾಡೋದಕ್ಕಿಂತ ನಮ್ಮ ಸಮಾಜದಲ್ಲಿ ನಾವು ನಮ್ಮ ಜವಾಬ್ದಾರಿ ಏನು, ನಮ್ಮ ಮಕ್ಕಳನ್ನ ನಾವು ಯಾವ ಮಟ್ಟಕ್ಕೆ ಬೆಳೆಸ್ತಾ ಇದ್ದೀವಿ. ಇವತ್ತು ಹಿಂದೆ ಒಂದು 15-20 ವರ್ಷಗಳ ಹಿಂದೆ ನಮ್ಮ ಸಮಾಜದಲ್ಲಿ ಅಪರೂಪಕ್ಕೆ ಯಾರೋ ಒಬ್ಬರೋ ಇಬ್ಬರೋ IAS KAS ಮಾಡ್ತಾಯಿದ್ರು. ಆದರೆ ಈಗ ಏನು ಟೆಕ್ನಾಲಜಿ ಬರ್ತಾ ಇದೆ, ಏನು ಇವತ್ತು ನಾವು ಮುಂದುವರಿತಾ ಇದ್ದೀವಿ, ಆದರೆ ಮುಂದುವರಿತಾ ಇದ್ದಂಗೆಲ್ಲ ನಮ್ಮ ಸಮಾಜ ಹಿಂದಕ್ಕೆ ಹೋಗ್ತಾ ಇದೆ.
ಈ ಸಂದರ್ಭದಲ್ಲಿ ಬುಲೆಟ್ ರಮೇಶ್, ಜಯಪ್ರಕಾಶ್, ಚೇಲೂರು ನರಸಿಂಹಪ್ಪ, ನಾಗಜನಪ್ಪ, ಜನಾರ್ದನ್, ಜೈಭೀಮ್, ಮುರಳಿ, ಮಾಳಪಲ್ಲಿ ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Aslam Pasha, MMTV news, Chintamani.